ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಹಣದ ಬಾಬ್ತುಗಳು ಸರಿಯಾದ ಸಮಯದ ಗತಿಯಲ್ಲಿ ವಾಪಸ್ ಬರದೆ ಸತಾಯಿಸ್ತಾ ನಿಮ್ಮನ್ನು ಬಹಳಷ್ಟು ತೊಂದರೆ ಕೊಡ್ತಾ ನಿಮ್ಮ ಹಣನ ತೆಗೆದುಕೊಂಡು ನಿಮಗೆ ಹೀನಾಮಾನವಾಗಿ ಬೈದು ಕಳಿಸುವಂಥ ಒಂದು ವ್ಯವಸ್ಥೆ ಕಾಣ್ತಾ ಇರುತ್ತೆ. ನೀವು ಹೊಟ್ಟೆ ಬಟ್ಟೆ ಕಟ್ಟಿ ಜೀವನದಲ್ಲಿ ದುಡಿದು ಗಳಿಸಿ ಏನೋ ಒಂದು ವ್ಯವಸ್ಥೆಯಲ್ಲಿ ಸಾಗಿ ವಿಷಯಗಳನ್ನು ಮಾಡಿಕೊಂಡು ಆ ವ್ಯವಸ್ಥಾಪೂರ್ವಕವಾಗಿ ನಿಮ್ಮ ಜೀವನವನ್ನು ನಿರ್ಧಾರಗಳನ್ನು ಮಾಡುತ್ತಾ ಒಂದಷ್ಟು ಹಣವನ್ನು ಉಳಿತಾಯ ಮಾಡಿ ಇಟ್ಟಿರ್ತಾರೆ. ಯಾರೋ ಬರ್ತಾರೆ, ಸಹಾಯ ಅಪೇಕ್ಷೆ ಮಾಡಿಕೊಂಡು ಕೊಟ್ಬಿಡ್ತೀರ ಒಂದು. ಅದು ಆ ಇರೋ ದುಡ್ಡು ಏನೋ ಬಡ್ಡಿ ಗಿಡ್ಡಿ ಕೊಟ್ಟರೆ ನಾಲ್ಕು ಕಾಸು ಆಗುತ್ತೆ ಅನ್ನುವಂಥ ಒಂದು ಆಸೆ ಬೃಗ್ತನದಿಂದ ಅದನ್ನು ಕೊಟ್ಬಿಡ್ತೀರ, ಸರಿ. ಅಥವಾ ಯಾರೋ ಹೊಗಳ್ತಾರೆ, ಬರ್ತಾರೆ, ಏನೋ ಹೇಳ್ತಾರೆ, ಅಕ್ಕ ನೀನು ಹಿಂಗೆ, ಅಣ್ಣ ನೀನು ಹಿಂಗೆ, ಹಾಗೆ ಹೀಗೆ ಅಂತ. ಅವ್ರ ಮನಸ್ಸು ಮಾತು ಹೇಳೋದಕ್ಕೂ ನಿಮ್ಮ ಮನಸ್ಸು ಕರಗೋದಕ್ಕೂ ಒಂದೇ ಕ್ಷಣದಲ್ಲಿ ಇದ್ದಿದ್ದು ಬದ್ದಿದ್ದು ಕೊಟ್ಟಿರ್ತಾರೆ. ಅಥವಾ ನಿಮ್ಮ ಒಡೆಯನ ಒಡವೆನ ಹೋಗಿ ನೀವು ಒಡ ಇಟ್ಟು ಇನ್ನೊಬ್ಬರು ಬಾಯಿಗೆ ಹಾಕಿರ್ತಾರೆ ದುಡ್ಡನ್ನ. ತಗೊಂಡೋ ಪುಣ್ಯಾತ್ಮ ಸಕಾಲದಲ್ಲಿ ಅದು ಮರ ಮರಳು ಕೊಟ್ಟರೆ ಅದು ಓಕೆ. ತಗೊಂಡಿದ್ದ ತಕ್ಷಣ ನೀವು ಯಾರೋ ಅನ್ನೋ ಮಾತುಗಳು ಬಂದ್ಬಿಡುತ್ತೆ. ಲೆಕ್ಕಾಚಾರ ಕೇಳೋಕ್ಕೆ ಹೋಗಿದ ತಕ್ಷಣ ನಾನು ತಗೊಂಡೇ ಇಲ್ಲ ಎಂಬತಕ್ಕ ಹಾಗೆ ಬಾಯಿ ಒಡೆಯುವಂಥ ಜನ ಇರ್ತಾರೆ. ಅಥವಾ ನಿಮ್ಮ ಹಣನ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಸ್ನಾನ ಮಾಡಿ ಕೊಡ್ತೀನಿ, ನಾಷ್ಟ ಮಾಡಿ ಕೊಡ್ತೀನಿ ಅಂತ ಹೇಳಿ ಕಳಿಸ್ತಾನೆ ಇರ್ತಾರೆ. ಅಥವಾ ನಿಮ್ಮ ಹಣನ ನೀವು ಹೋಗಿ ಕೇಳಬೇಕಂದ್ರೆ ನಿಮಗೆ ಬಾಯಿ ಬರೋದಿಲ್ಲ. ಆ ರೀತಿಯಲ್ಲಿ ಬಂಧನ ಮಾಡಿ, ಸ್ತಂಭನ ಮಾಡಿ, ದಿಗ್ಬಂಧನ ಸ್ವರೂಪ ಬಂಧನ ಮಾಡಿ ನಿಮ್ಮನ್ನಲ್ಲೇ ನಿಯಂತ್ರಣ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಪುಣ್ಯಾತ್ಮರು ಊರು ಬಿಟ್ಟೇ ಓಡೋಗಿರ್ತಾರೆ, ಕಣ್ಣಿಗೂ ಕಾಣೋದಿಲ್ಲ. ಕೆಲವೊಬ್ಬರು ಮನೆಯಲ್ಲಿದ್ದು ಮನೆಯಲ್ಲಿಲ್ಲ ಎಂಬುದಾಗಿ ಎಳಿಸ್ಬಿಡ್ತಾರೆ. ಕೆಲವರಂತರೂ ಪ್ರಹಾರ ಅಥವಾ ಏನದು ನೀವು ಕೇಳಲಿಕ್ಕೆ ಹೋಗಿದ ತಕ್ಷಣ ನಿಮ್ಮ ಮೇಲೆ ಉರಿದು ಬಿದ್ದುಬಿಡ್ತಾರೆ. ಕೊಡೋ ದುಡ್ಡು ಕೊಟ್ಟು ನಿಮ್ಮ ಹಣ ಅಲ್ಲಿ ಸಿಕ್ಕಾಕೊಂಡಿದೆ. ನೀವು ಕೊಟ್ಟಿರೋ ದುಡ್ಡನ್ನ ನೀವು ಪಡಿಲಿಕ್ಕೆ ಬಹಳಷ್ಟು ಕಷ್ಟಪಡ್ತಾ ಇರ್ತೀರ, ದುಃಖಮಯವಾಗಿರ್ತದೆ. ಯಾಕಂದರೆ ಇಷ್ಟು ವರ್ಷ ಒಂದು ಶ್ರಮದ ಜೀವನ ಇರುತ್ತೆ ರೀ ಅದು. ಹಣ ಮಾಡಿ ಇಟ್ಟಿರ್ತಾರೆ ಏನೋ ಒಂದು ಕಷ್ಟ ಕಾಲಕ್ಕಾಗಲಿ ಅಂತ ಹೇಳ್ಬಿಟ್ಟು ಯಾರ್ದೋ ಬಾಯಿಗೆ ಹೋಗಿ ಹಾಕಿ ಅವನು ಅದನ್ನು ತಗೊಂಡು ಅವನು ರಾಜಾರೋಷವಾಗಿ ಮೆರಿತಾ ನಿಮ್ಮ ಹಣದಲ್ಲಿ ಅವನು ಸಂಪೂರ್ಣವಾಗಿ ಏನೇನು ಬೇಕು ಅನುಕೂಲ ಮಾಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ನೀವು ಮಾತ್ರ ಅವನ ಹಿಂದೆ ದುಡ್ಡು ಕೊಡು ದುಡ್ಡು ಕೊಡು ಅನ್ನೋ ರೀತಿಯಲ್ಲಿ ಬಿದ್ದಿರ್ತೀರ. ಹೋಗಿ ಎಷ್ಟೇ ಬೈದರೂ ಅಷ್ಟೇ, ಜಗಳ ಮಾಡಿದ್ರು ಅಷ್ಟೇ, ಕಾಲು ಹಿಡಿದ್ರು ಅಷ್ಟೇ, ಮನಸ್ಸು ಕರಗಲ್ಲ, ಕೊಡಲ್ಲ. ಸುಮ್ಮನೆ ನಿಮ್ಮ ವಿರುದ್ಧವಾಗಿ ನಿಮ್ಮನ್ನೇ ಅವರು ಒಂದು ರೀತಿಯಲ್ಲಿ ದೋಷಾರೋಪಣೆ ಮಾಡ್ತಾ, ಕೆಲವೊಬ್ಬರಂತರೂ ನೀವು ಕೇಳೋ ದುಡ್ಡನ್ನು ಕೇಳಿದ್ರೆ ಮಹಾ ತಪ್ಪು ಎಂಬುದಾಗಿ ಅವರು ನಿರ್ಧಾರ ಮಾಡಿರ್ತಾರೆ. ಈ ರೀತಿಯಾಗಿ ನಿಮ್ಮ ಮನಸ್ಸನ್ನು ನಿಮ್ಮ ಆತ್ಮವಂಚನೆ ನೀವೇ ಮಾಡ್ಕೊಳ್ತೀರಿ. ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು, ನನ್ನ ಯೋಗ್ಯತೆ ಏನಿದೆ, ನಾನು ಈಗ ಕೊಟ್ಟರೆ ಸರಿನಾ ಹೇಗೆ ಎತ್ತ ಎಂಬುದಾಗಿ ತಿಳ್ಕೊಳ್ಳದೇನೆ ಅಥವಾ ಅತ್ಯಂತ ಆಸೆ ಬುರುಕತನದಿಂದ ಹಣ ಹಣವನ್ನು ಕೊಟ್ಬಿಡ್ತೀರ. ಹೋಗಿ ಹಣ ನಿಮ್ಮದು ಸಿಕ್ಕಾಕೊಂಡಿರುತ್ತೆ. ಇದೊಂದು ಯಾವುದೋ ಕೆಲಸ ಮಾಡಿಸಿರ್ತೀರ, ಅಲ್ಲೂ ಕೂಡ ಬರೋ ದುಡ್ಡು ಬರ್ತಾ ಇರೋದಿಲ್ಲ, ನಾಳೆ ನಾಡಿದ್ದು ಅಂತ ಹೇಳ್ಬಿಟ್ಟು ಕತೆ ಹೊಡಿತಾ ಇರ್ತಾರೆ, ಅದು ಕೂಡ ಸಿಕ್ಕಾಕೊಂಡಿರುತ್ತೆ. ಈ ರೀತಿಯಾಗಿ ಯಾವುದೇ ರೀತಿಯಾಗಿರಲಿ, ಅದು ನಿಮ್ಮ ಹಣ ಎಲ್ಲಾದರೂ ಸಿಕ್ಕಾಕೊಂಡಿದೆ, ಸಕಾಲದಲ್ಲಿ ನಿಮ್ಗೆ ಅದು ವಾಪಸ್ ಬರ್ತಾ ಇಲ್ಲ, ಹಣದ ವಿಷಯವಾಗಿ ನೀವು ಬಹಳಷ್ಟು ಪರಿತಪಿಸ್ತಾ ಇದ್ದೀರಾ, ಈ ಸಂದರ್ಭ ಸನ್ನಿವೇಶಕ್ಕೆ ನಿಮಗೆ ಹಣದ ಅವಶ್ಯಕತೆ ಇದ್ದೇ ಇದೆ, ಈ ವ್ಯಕ್ತಿ ಕೊಟ್ಟರೆ ಎಲ್ಲವೂ ಸರಿಯಾಗುತ್ತೆ, ಆದರೆ ಆ ವ್ಯಕ್ತಿ ಕೊಡುವಂಥ ಒಂದು ಸ್ಥಿತಿಯಲ್ಲಿ ಇಲ್ಲ. ಈ ಒಂದು ವಿಚಾರಗಳನ್ನು ನಿರ್ಣಯ ಮಾಡಬೇಕು. ನೋಡಿ, ಹಣ ಸಿಕ್ಕಾಕೊಂಡಿದ್ದೆ ಸರಿ, ಆ ವ್ಯಕ್ತಿ ಹತ್ರ ಹಣ ಇದ್ದರೆ ಅಥವಾ ಹಣವನ್ನು ಸಂಪಾದನೆ ಮಾಡಿ ಶಕ್ತಿಯ ಸ್ವರೂಪವಾಗಿ ಕೊಡೋದಿದ್ದರೆ ಏನಾರು ಮಾಡಿ ಅವನು ಕೊಡ್ಬೋದು. ಅವನ ಹತ್ರ ಏನೂ ಇಲ್ಲ ಅಂದರೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಅಥವಾ ಅವನೆಲ್ಲಾರು ಸಾಲ ಮಾಡಿ ಏನಾದ್ರು ತರಬೇಕು, ಬೇರೆ ವಿಷಯ ಅದು. ಆದರೆ ನಿಮ್ಮ ಹಣ ಕೊಡೋವಂಥ ಒಂದು ಮನಸ್ಥಿತಿನಾದರೂ ಇರಬೇಕಲ್ಲ. ಆ ಮನಸ್ಥಿತಿನೇ ಇಲ್ಲ ಅಂದಮೇಲೆ ಹೇಗೆ ಬರ್ಲಿಕ್ಕೆ ಸಾಧ್ಯ ಹಣ? ಎಲ್ಲವೂ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಕೊಟ್ಟವನು ಕೋಡಂಗಿ, ಇಸ್ಕೊಂಡ ನೀರು ಬಂದರೆ, ಈ ಪರಿಸ್ಥಿತಿಯಲ್ಲಿ ಸಮಾಜ ನೋಡ್ತಾ ಇದೆ. ಯಾಕಂದರೆ ಹಣದ ವಿಷಯವಾಗಿ ಎಲ್ಲ ಸಂಬಂಧಗಳು ಮುರಿದು ಹೋಗ್ತವೆ, ಹಣದ ವಿಷಯವಾಗಿ ಎಲ್ಲ ಒಂದು ಗೌರವಗಳು ಕೂಡ ಧಕ್ಕೆ ಆಗುತ್ತೆ. ಹಣ ಯಾರನ್ನು ಬೇಕಾದರೂ ಒಳ್ಳೆಯವ್ರನ್ನಾಗಿ ಮಾಡ್ತಾ ಇದೆ, ಯಾರನ್ನು ಬೇಕಾದ್ರೂ ಕೆಟ್ಟವ್ರನ್ನ ಮಾಡುತ್ತೆ. ಹಾಗೆ ಇಲ್ಲಿ ನಂಬಿಕೆ, ವಿಶ್ವಾಸ, ಮಾತು ಏನು ಅನ್ನೋದು ಒಂದೂ ಕೂಡ ಅರ್ಥವಿಲ್ಲದೆ ಇರತಕ್ಕಂಥ ಸಂಸ್ಕಾರಗಳಾಗ್ಬಿಡುತ್ತೆ ಹಣದ ಮುಂದೆ. ಹಾಗಾಗಿ ಹಣದ ವಿಷಯವಾಗಿ ತಾವು ಬಹಳಷ್ಟು ಕಠಿಣವಾಗಿರಿ, ಯೋಚನೆ ಮಾಡಿ, ಹತ್ತಲ್ಲ ಸಾವಿರ ಬಾರಿ ಯೋಚನೆ ಮಾಡಿ. ನಾಳೆ ನೀವು ಕೊಟ್ಟಿದ್ದ ದುಡ್ಡು ಬರದೇ ಹೋದಂಥ ಪರಿಸ್ಥಿತಿಯಲ್ಲಿ ಏನಾಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳಿ. ವ್ಯಕ್ತಿಗತವಾಗಿ ಎಷ್ಟು ನಂಬಿಕೆಗೆ ಅರ್ಹನಾಗಿದೆ ಅಂತ ತಿಳ್ಕೊಳ್ಳಿ. ಅಥವಾ ನೀವು ಏನು ಕೊಟ್ಟಿರ್ತೀರ ಹಣ, ಅದು ಸೂಕ್ತವಾದಂಥ ದಾಖಲೆನಾದರೂ ಇಟ್ಕೊಳ್ಳಿ. ಸುಮ್ಮನೆ ಬಾಯಿ ಮಾತಿಗೆ ಏನೋ ವ್ಯವಹಾರ ಮಾಡ್ಕೊಂಡಿದ್ರೆ ಇದು ಆಗಿನ ಕಾಲ ಅಲ್ಲ, ಒಂದು ಮಾತಲ್ಲಿ ಇರ್ತಿತ್ತು. ಆ ಮಾತು ನಡೆ ನುಡಿಯಂತೆ ಜೀವನ ಸಾಗ್ತಾ ಇತ್ತು, ನಡೀತಾ ಇತ್ತು. ಈಗ ಪರಿಸ್ಥಿತಿ ಬೇರೆ ರೀತಿಯಲ್ಲಿ ಹೋಗಿದೆ. ಕೊಟ್ಟಿರೋದಕ್ಕೇನು ಸಾಕ್ಷಿ? ಈ ರೀತಿ ಕೇಳುವಂಥ ಜನ ಇದ್ದಾರೆ. ಹಾಗಾಗಿ ಎಲ್ಲವನ್ನ ವಿಚಾರ ಮಾಡಿ ತಾವು ಕೂಲಂಕುಷವಾಗಿ ನೋಡಿ ಆರ್ಥಿಕವಾದಂತಹ ವ್ಯವಹಾರಗಳಲ್ಲಿ ತಾವು ಪಾಲ್ಗೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ನಾನು ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸರಿ, ಈಗ ಹಣ ಸಿಕ್ಕಾಕೊಂಡ್ಬಿಟ್ಟಿದೆ, ಬರೋ ದುಡ್ಡು ಬರ್ತಾ ಇಲ್ಲ, ಕೊಡು ಅಂತಂದರೆ ಕೊಡುವಂಥ ಮನಸ್ಥಿತಿಯಲ್ಲಿಲ್ಲ. ಆ ಮನಸ್ಥಿತಿಯನ್ನು ಕೊಡಿಸೋ ಥರ ಹೇಗೆ ನಾವು ನಿರ್ಮಾಣ ಮಾಡ್ಬೋದು ತಂತ್ರದಲ್ಲಿ ನೋಡೋದಾದರೆ, ಈ ತಂತ್ರ ಪರಿಹಾರ ಬಹಳ ವಿಶೇಷವಾಗಿ ಫಲದಾಯಕವಾಗಿದೆ. ನೋಡಿ, ಒಂದು ಭುಜಪತ್ರೆಯನ್ನು ತೆಗೆದುಕೊಂಡು ಈ ಬೀಜಾಕ್ಷರವನ್ನು ಸಾಲಿನಲ್ಲಿ ಬರೆದು ಬಿಡಿ ಸಾಕು. ಇದಕ್ಕೇನು ಕಲಂ ಹಾಕೋದು ಬೇಡ, ಗೆರೆ ಹಾಕೋದು ಏನು ಬೇಡ. ಒಂದೇ ಸಾಲಿನಲ್ಲಿ ಒಂದು ನಾಲ್ಕು ಲೈನಲ್ಲಿ ಬರ್ಕೊಂಡು ಹೋದರೆ ಆಯಿತು. ನಾಲ್ಕು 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 ಲೈನಲ್ಲಿ ಬರೆದ್ರೆ ಸಾಕಾಗಿದೆ. ಮೊದಲನೇ ಸಾಲಿನಲ್ಲಿ ನಮ್, ಛಮ್, ಜಮ್, ಛಮ್. ನೋಡಿ, ಇನ್ನೊಮ್ಮೆ ಹೇಳ್ತೀನಿ ನಾನು. ನಮ್, ಛಮ್ ಅಂದರೆ ದೊಡ್ಡ ಛ, ಜಮ್, ಛಮ್ ಇದು ಚಿಕ್ಕ ಛ. ತದನಂತರವಾಗಿ ಧಮ್, ಧಮ್, ಛಮ್ ದೊಡ್ಡ ಛ ಬರುತ್ತೆ. ನಂತರವಾಗಿ ಚಿಕ್ಕ ಛ ಛಮ್. ತದನಂತರವಾಗಿ ಝಮ್, ಛಮ್ ಇದು ದೊಡ್ಡ ಛ. ನಂತರ ಝಮ್, ಯಮ್. ತದನಂತರವಾಗಿ ಛಮ್ ಇದು ದೊಡ್ಡ ಛ, ನಮ್, ಜಮ್, ಹಮ್. ಈ ರೀತಿಯಾಗಿರ್ತಕ್ಕಂಥದ್ದು. ಇನ್ನೊಮ್ಮೆ ಹೇಳ್ತೀನಿ, ನಮ್, ಛಮ್, ಜಮ್, ಛಮ್, ದಮ್, ದಮ್, ಛಮ್, ಚಮ್, ಝಮ್, ಛಮ್, ಜಮ್, ಯಮ್. ತದನಂತರವಾಗಿ ಛಮ್, ನಮ್, ಜಮ್, ಹಮ್. ಈ ರೀತಿಯಾಗಿ ನಾಲ್ಕು ಸಾಲಿನಲ್ಲಿ ನಾಲ್ಕು ನಾಲ್ಕು ಬೀಜಾಕ್ಷರವನ್ನು ಬರೆದು ಭುಜಪತ್ರೆಯಲ್ಲಿ ಬರೆದು, ಅಂದರೆ ಇದನ್ನು ಗೋರಂಜನವನ್ನು ಸೇರಿಸಿ ಗೋರಂಜನದ ಜೊತೆಗೆ ಬರೆಯುವಂಥ ವ್ಯವಸ್ಥೆ ಮಾಡಿಕೊಂಡು ಸುರುಳಿ ಆಕಾರದಲ್ಲಿ ಸುತ್ತಿ ತಾಯತದಲ್ಲಿ ಹಾಕಿ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆಯ ದಿನ ಇದನ್ನು ಧರಿಸಿಬಿಟ್ಟು ತಾವು ಏನು ಹಣ ಸಿಕ್ಕಾಕೊಂಡಿದ್ದೆ ಆ ಸ್ಥಳ, ಆ ಪ್ರದೇಶ, ಆ ವ್ಯವಸ್ಥೆ, ಆ ವ್ಯಕ್ತಿ ಬಳಿ ಹೋಗಿ ಹಣವನ್ನು ಕೇಳುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಖಂಡಿತವಾಗಿ ಆತನ ಮನಸ್ಥಿತಿ, ಮನಸ್ಸು ಕೊಡುವಂಥ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡು ಕೊಡುವಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ, ಕೊಟ್ಟೆ ಕೊಡ್ತಾನೆಂಬುದಾಗಿ ತಾವು ಭರವಸೆ ಇಡಬೇಕಾಗಿದೆ ಈ ಯಂತ್ರದಲ್ಲಿ, ಈ ತಾಯ್ತದಲ್ಲಿ. ಈ ತಾಯ್ತವನ್ನು ಹಾಕ್ಕೊಂಡು ಖಂಡಿತವಾಗಿ ಕೇಳಿ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ಇದನ್ನು ಕಟ್ಕೊಳ್ಬೇಕು. ನಂತರ ಯಾವಾಗಾರ ಹೋಗಿ ತಾವು ಕೇಳಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಬರುತ್ತೆ. ನಿಮ್ಮ ದುಡ್ಡು ಏನು ಸಿಗಾಕೊಂಡಿದ್ದೆ ಅದು ನಿಮಗೆ ಖಂಡಿತ ಸಿಗುತ್ತೆ. ಹಾಗಾಗಿ ಈ ತಂತ್ರವನ್ನು ತಾವು ಮಾಡ್ಬೋದು. ಆದರೂ ಕೂಡ ಹಣದ ವಿಷಯವಾಗಿ ಅಷ್ಟೊಂದು ಪೂರ್ವ ಒಂದು ವಿಷಯಗಳನ್ನು ತಿಳ್ಕೊಳ್ಳದೇನೆ ಅಥವಾ ಮುಂದಿನ ಆಗ್ತಕ್ಕಂಥ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳದೇನೆ ತಾವು ವ್ಯವಹಾರ ಮಾಡೋದು ತಪ್ಪು. ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರಿಗೆ ಯಾರೋ ಹೊಗಳಿದ ತಕ್ಷಣ ಬಂದು ಕೊಡೋದು, ಗಂಡಂಗೆ ಗೊತ್ತಿಲ್ಲದೆ ದುಡ್ಡು ಕೊಡೋದು ಸಮಸ್ಯೆ. ಮನೆಗೆ ಗೊತ್ತಾದರೆ ಅದು ಒಂದು ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡ್ಬೋದು. ಆ ಕಡೆಯಿಂದ ಈ ಕಡೆಯಿಂದ ಲಕ್ಷಗಟ್ಟಲೆ ಕಳ್ಕೊಂಡ್ರೆ ಏನಾಗುತ್ತೆ ಪರಿಸ್ಥಿತಿ, ಸಂದರ್ಭಗಳು ಜೀವನಕ್ಕೆ ಮುಳು ಆಗುತ್ತೆ. ಹಾಗಾಗಿ ತಾವು ಯೋಚನೆ, ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಅಥವಾ ಕೊಡೋದೇ ಬೇಡ, ಹೋಗ್ಬಿಟ್ಟು ಎಲ್ಲರ ಬ್ಯಾಂಕಲ್ಲಿ ಇಟ್ಟು ಬರೋಷ್ಟು ಬರಲಿ, ಏನೋ ಆರ್ ಡಿನೋ ಎಫ್ ಡಿನೋ ಮಾಡಿ ಇಟ್ಟು ಚೆನ್ನಾಗಿರ್ಬೋದು ತಾವು.
ನಿಮ್ಮ ಯೋಗ್ಯತಾನುಸಾರವಾಗಿ ಅವ್ರಿಗೆ ಎಷ್ಟು ಕೊಡ್ಬೋದು ಕೊಡಿ. ಅದು ಬಂದಿಲ್ಲ ಅಂದರೆ ನಿಮ್ಗೆ ತೊಂದರೆ ಇರಬಾರ್ದು, ನಿಮ್ಮ ಮನಸ್ಸಿಗೆ ಬೇಸರ ಆಗಿರಬಾರ್ದು. ಅಂತಹ ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ಳಿ. ಹಾಗಾಗಿ ಈ ವಿಷಯವನ್ನು ತಾವು ಆದಷ್ಟು ತಿಳುವಳಿಕೆ, ಜ್ಞಾನವನ್ನು ರೂಪಿಸ್ಕೊಂಡು ಯೋಚಿಸ್ ಯೋಚನೆ ಮಾಡಿಕೊಂಡು ತಾವು ಕೈ ಹಾಕಿ. ಹಾಗೆ ಬಡ್ಡಿ ಆಸೆಗೂ ಹತ್ತು ಪರ್ಸೆಂಟು ಐದು ಪರ್ಸೆಂಟ್ ಹಿಂಗೆಲ್ಲ ವ್ಯವಹಾರಕ್ಕೆ ದುಡ್ಡನ್ನು ಹಾಕ್ತಿರ್ತಾರೆ, ಗಂಟು ಹಾಕಿರ್ತಾರೆ. ಅದು ಒಂದು ಒಳ್ಳೆಯ ರೀತಿಯಲ್ಲಿ ಲೆಕ್ಕಾಚಾರ ಅನ್ಬೋದು ಬಿಡಿ. ಅಷ್ಟೊಂದು ಆಸೆ ಬುರುಕ್ತನದಿಂದ ಹಣ ಮಾಡಲಿಕ್ಕೆ ಮಾತ್ರ ಹೋಗ್ಬಿಡಿ, ಕರ್ಮ ಬಿಟ್ಟಿದ್ದಲ್ಲ. ಹಾಗಾಗಿ ನಿಮ್ಮ ಹಣದ ವಿಷಯವಾಗಿ ತಾವು ಆದಷ್ಟು ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಿ ಜೀವನವನ್ನು ಮಾಡಿಕೊಳ್ಳಿ. ಹೀಗೆ ಈ ವಿಷಯವನ್ನು ನಾವು ನೋಡಬಹುದಾಗಿದೆ. ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಹಣವನ್ನು ನೀವು ಪಡಿಬೇಕಂದ್ರೆ ಈ ಭುಜಪತ್ರೆಯಲ್ಲಿ ಈ ತಾಯ್ತವನ್ನು ಧರಿಸ್ಕೊಂಡ್ರೆ ಶುಭ ಫಲಿತಾಂಶ ಅನ್ನೋದು ಕಟ್ಟಿಟ್ಟು ಬುತ್ತಿ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಮನೆ ಒಂದೇ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿಕೊಂಡು ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ನೇರವಾಗಿ ಕರೆ ಮಾಡಿ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.